ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸ ಬಾಲಕಾಂಡದ ಅಧ್ಯಾಯಗಳಿಗೆ, ಅದರಲ್ಲೂ ವಿಶೇಷವಾಗಿ ಸೀತಾ ಸ್ವಯಂವರಕ್ಕೆ ಸಂಬಂಧಿಸಿದ ಕಥಾನಕಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಧನುರ್ಯಾಗ ಮಂಟಪದಲ್ಲಿ ಸೀತಾ ಸ್ವಯಂವರವು ನಡೆಯಬೇಕಿರುವಾಗ, ಶಿವಧನುಸ್ಸನ್ನು ಪಣವಾಗಿ ಇಟ್ಟಿರುವಾಗ ಶ್ರೀರಾಮಚಂದ್ರ ಪ್ರಭುವು ಆ ಯಾಗ ಮಂಟಪಕ್ಕೆ ವಿಶ್ವಾಮಿತ್ರರೊಡನೆ ಹಾಗೂ ಸೋದರನಾದ ಲಕ್ಷ್ಮಣನೊಡನೆ ಆಗಮಿಸುತ್ತಾನೆ. ಅಲ್ಲಿದ್ದ ಜನರೆಲ್ಲರೂ ಅವರವರ ಹೃದಯ ಭಾವಕ್ಕೆ ಅನುಗುಣವಾಗಿ ಭಕ್ತರು ಭಕ್ತಿಯಿಂದಲೂ ಅಹಂಕಾರಿಗಳು ಅಹಂಕಾರದಿಂದಲೂ ಪ್ರಭುವನ್ನು ನೋಡುತ್ತಿರುವರು. ಆಗ ಇದೇ ಸಕಾಲವೆಂದು ತಿಳಿದು ಜನಕನು ಸೀತೆಯನ್ನು ಕರೆತರಲು ಸಖಿಯರನ್ನು ಕಳುಹಿಸಿದನು. ಚತುರೆಯರಾದ ಸಖಿಯರು ಆದರದಿಂದ ಆಕೆಯನ್ನು ಕರೆತರಲು ಹೋದರು. ಜಗಜ್ಜನನಿಯಾದ ಸೀತಾದೇವಿಯ ಸೌಂದರ್ಯವು ವರ್ಣನಾತೀತ. ಅವಳು ಸದ್ಗುಣ ಸೌಂದರ್ಯದ ರಾಶಿ. ಸಾಮಾನ್ಯ ಸ್ತ್ರೀಯರನ್ನು ವರ್ಣಿಸುವ ಸಂದರ್ಭದಲ್ಲಿ ಉಪಯೋಗಿಸುವ ಯಾವ ಉಪಮೆಯೂ ಸೀತೆಯ ವಿಷಯದಲ್ಲಿ ಕೆಲಸಕ್ಕೆ ಬಾರದು. ಈ ಉಪಮಾನಗಳಿಂದ ಸೀತಾದೇವಿಯನ್ನು ವರ್ಣಿಸಿ ಯಾರು ತಾನೇ ಕುಕವಿ ಎಂಬ ಅಪಕೀರ್ತಿಗೆ ಗುರಿಯಾಗುವರು? ಯಾವುದಾದರೂ ಒಂದು ಹೆಣ್ಣಿನೊಡನೆ ಸೀತೆಯನ್ನು ಹೋಲಿಸೋಣವೆಂದರೆ ಜಗತ್ತಿನಲ್ಲಿ ಅಂತಹ ಬೇರೊಬ್ಬ ಸೌಂದರ್ಯವತಿ ಯಾರಿದ್ದಾರೆ? ಇನ್ನು ದೇವಕಾಮಿನಿಯರನ್ನು ತೆಗೆದುಕೊಂಡರೆ ಸರಸ್ವತಿಯು ಬಹು ವಾಚಾಳಿ, ಪಾರ್ವತಿಯು ಅರ್ಧಾಂಗಿನಿ, ಅಂದರೆ ಅರ್ಧ ಸ್ತ್ರೀ ಅರ್ಧ ಪುರುಷ. ಕಾಮದೇವನ ಹೆಂಡತಿ ರತಿ ತನ್ನ ಗಂಡ ಅನಂಗನೆಂದು ಯಾವಾಗಲೂ ಅಳುಮೋರೆಯಿಂದ ಇರುವವಳು. ಇನ್ನು ವಿಷ ಮತ್ತು ಮದ್ಯದಂತಹ ಅಣ್ಣ ತಮ್ಮಂದಿರುಳ್ಳಂತಹ ಲಕ್ಷ್ಮಿಯನ್ನು ಸೀತೆಗೆ ಹೇಗೆ ತಾನೇ ಹೋಲಿಸುವುದು? ಏಕೆಂದರೆ ಲಕ್ಷ್ಮೀದೇವಿಯು ಅಮೃತಮಥನ ಕಾಲದಲ್ಲಿ ಆ ಕ್ಷೀರಸಾಗರದಲ್ಲಿ ಹುಟ್ಟಿದಾಗ ವಿಷವೂ ಕೂಡ ಅವಳೊಂದಿಗೆ ಹುಟ್ಟಿದ್ದು, ವಾರುಣಿಯಂತಹ ಮದಿರೆಯೂ ಕೂಡ ಅವಳೊಂದಿಗೆ ಹುಟ್ಟಿದ್ದು. ಹೀಗಿರುವಾಗ ಸೀತೆಯನ್ನು ಲಕ್ಷ್ಮಿಯೊಡನೆ ಹೋಲಿಸಲು ಸಾಧ್ಯವೇ? ಒಂದು ಪಕ್ಷ ಸೌಂದರ್ಯ ಅಮೃತದ ಕಡಲಿದ್ದು, ಪರಮ ರೂಪಮಯ ಆಮೆಯಿದ್ದು, ಕಾಂತಿಯ ರಜ್ಜುವಿದ್ದು, ಶೃಂಗಾರವೆಂಬ ಪರ್ವತವಿದ್ದು, ಚೆಲುವಿನ ಕಡಲನ್ನು ಸ್ವತಃ ಮನ್ಮಥನೇ ಕಡೆದರೆ, ಅಂತಹ ಮಂಥನದಿಂದ ಶೃಂಗಾರ ದೇವತೆಯಾದ ಲಕ್ಷ್ಮೀದೇವಿಯು ಉದ್ಭವಿಸಿದರೆ ಅವಳೂ ಕೂಡ ಸೀತಾದೇವಿಗೆ ಸರಿಸಾಟಿಯಾಗಲಾರಳು. ಹಾಗಿರುವಾಗ ಲಾವಣ್ಯ, ಪರಮ ಸೌಂದರ್ಯ, ಶೋಭಾಶೃಂಗಾರಗಳ ಮಧುರಾಕೃತಿಯೇ ಸೀತಾದೇವಿಯು.
ಚತುರರಾದ ಸೀತೆಯ ಸಖಿಯರು ಮಧುರವಾಗಿ ಹಾಡುಗಳನ್ನು ಹಾಡುತ್ತಾ ಜೊತೆಯಲ್ಲಿ ಜಾನಕಿಯನ್ನು ಕರೆದುಕೊಂಡು ಹೊರಟರು. ಅಂದವಾದ ಸೀರೆಯನ್ನುಟ್ಟು ಸುಶೋಭಿತಳಾದ ಜಗಜ್ಜನನಿ ಸೀತಾಮಾತೆ ನಿರುಪಮಾನ ಸೌಂದರ್ಯ ರಾಶಿಯಾಗಿ ವಿರಾಜಿಸುತ್ತಿದ್ದಳು. ಸಖಿಯರಿಂದ ಆಯಾಯ ಅವಯವಗಳಿಗೂ ಸುಂದರ ಆಭೂಷಣಗಳು ತೊಡಿಸಲ್ಪಟ್ಟಿದ್ದವು. ಸೀತಾದೇವಿಯ ಸ್ವಯಂವರ ಮಂಟಪದಲ್ಲಿ ಆ ತಾಯಿಯು ಅಡಿಯಿಡುತ್ತಲೇ ಆಕೆಯ ದಿವ್ಯ ಸೌಂದರ್ಯ ಶೋಭೆಯನ್ನು ಕಂಡು ನರನಾರಿಯರೆಲ್ಲರೂ ಮೋಹಿತರಾದರು. ದೇವತೆಗಳು ಹರ್ಷಗೊಂಡು ದುಂದುಭಿಯನ್ನು ನುಡಿಸಿದರು. ಅಪ್ಸರೆಯರು ಹೂಮಳೆಯನ್ನು ಗರೆದು ಸುಸ್ವರವಾಗಿ ಹಾಡತೊಡಗಿದರು. ಸೀತಾದೇವಿಯ ಕರಕಮಲಗಳಲ್ಲಿ ಜಯಮಾಲೆ ಶೋಭಿಸುತ್ತಿತ್ತು. ಎಲ್ಲ ರಾಜರು ಚಕಿತರಾಗಿ ಇದ್ದಕ್ಕಿದ್ದಂತೆ ಆಕೆಯ ಕಡೆಗೆ ನೋಡತೊಡಗಿದರು. ಸೀತೆಯು ಕೂಡ ಚಕಿತ ಚಿತ್ತಳಾಗಿ ಶ್ರೀರಾಮನನ್ನು ನೋಡತೊಡಗಿದಳು. ಆಗ ಎಲ್ಲ ನರನಾಥರು ಮೋಹ ಪರವಶರಾದರು. ಮುನಿಗಳ ಬಳಿಯಲ್ಲೇ ಕುಳಿತಿದ್ದ ಸೋದರರಿಬ್ಬರನ್ನು ನೋಡಿದಾಗ ಸೀತೆಯ ಕಣ್ಣುಗಳು ನಿಧಿಯನ್ನು ಪಡೆದಂತೆ ಆನಂದ ಪರವಶವಾಗಿ ಶ್ರೀರಾಮನಲ್ಲೇ ನೆಟ್ಟವು. ಸೀತಾದೇವಿಯು ಗುರು ಹಿರಿಯರ ಎದುರು ಇತರ ಸದಸ್ಯರ ಸಮ್ಮುಖದಲ್ಲಿ ಲಜ್ಜೆಪಟ್ಟು ಶ್ರೀರಾಮನನ್ನು ತದೇಕ ದೃಷ್ಟಿಯಿಂದ ನೋಡಲು ಸಂಕೋಚಪಟ್ಟು ಅವನ ರೂಪವನ್ನು ತನ್ನ ಹೃದಯದಲ್ಲಿ ನಿಲ್ಲಿಸಿಕೊಂಡು ಸಖಿಯರತ್ತ ನೋಡತೊಡಗಿದಳು. ಸಭಾಸದರೆಲ್ಲರೂ ಸೀತೆಯ ಲಾವಣ್ಯ ಮತ್ತು ರಾಮನ ರೂಪವೈಭವವನ್ನು ನಿರ್ನಿಮೇಷರಾಗಿ ನೋಡತೊಡಗಿದರು. ಅವರು ತಮ್ಮ ಆನಂದವನ್ನು ಹೊರಗೆ ಪ್ರಕಟಿಸಲಾರದೆ ಮನಸ್ಸಿನಲ್ಲಿಯೇ ಅಡಗಿಸಿಕೊಂಡರು. ಬಳಿಕ ಅವರು ಬ್ರಹ್ಮದೇವರ ಕುರಿತು ಇಂತು ಪ್ರಾರ್ಥಿಸಿದರು. ಓ ವಿಧಾತನೇ, ಜನಕನ ಜಡತ್ವವನ್ನು ಕಳೆದು ಯಾವುದೇ ವಿಚಾರ ಮಾಡದೆ ರಾಜನು ತನ್ನ ಪ್ರತಿಜ್ಞೆಯನ್ನು ಬಿಟ್ಟು ಸೀತೆಯ ವಿವಾಹವನ್ನು ಶ್ರೀರಾಮನೊಂದಿಗೆ ಮಾಡಬೇಕು. ಈ ರೀತಿಯಾಗಿ ತಮಗೆ ತೋಚಿದಂತೆ ಅವನಿಗೂ ಬುದ್ಧಿಯನ್ನು ಕೊಡು. ಇದೇ ಸರಿಯಾದ ವಿಧಾನ. ಇದರಿಂದ ಜಗತ್ತಿನಲ್ಲಿ ಜನಕನೂ ಕೂಡ ಎಲ್ಲರಿಗೆ ಒಳ್ಳೆಯವನಾಗುವನು. ಅಲ್ಲದೆ ಅವನು ಪಟ್ಟು ಹಿಡಿದಿದ್ದೇ ಆದರೆ, ಅಂದರೆ ಯಾರು ಶಿವಧನಸ್ಸನ್ನು ಹೆದೆಯೇರಿಸುವರೋ ಅವರಿಗೆ ಸೀತೆಯನ್ನು ಕೊಡಬೇಕೆಂದು ಪಟ್ಟು ಹಿಡಿದಿದ್ದೇ ಆದರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾದೀತೇನು? ಜಾನಕಿಗೆ ಈ ಶ್ಯಾಮಲನೇ ತಕ್ಕ ವರನೆಂಬುದು ಎಲ್ಲರ ಏಕಾಭಿಪ್ರಾಯ. ಆಗ ಜನಕ ಮಹಾರಾಜನು ವಂದಿ ಮಾಗಧರನ್ನು ಕರೆಸಿದನು. ಅವರು ವಂಶದ ಬಿರುದಾವಳಿಗಳನ್ನು ಉದ್ಧರಿಸುತ್ತಾ ಬಂದರು. ಅವರ ಬಳಿ ಹೇಳುತ್ತಾನೆ, ಹೋಗಿ ನನ್ನ ಪ್ರತಿಜ್ಞೆಯನ್ನು ಎಲ್ಲರಿಗೂ ಶ್ರುತಪಡಿಸಿರಿ. ಈ ರೀತಿಯಾಗಿ ಜನಕ ಮಹಾರಾಜನು ಭಗವತ್ ಸಂಕಲ್ಪದಿಂದ ಪ್ರೇರಿತನಾಗಿ ಶಿವಧನುಸ್ಸನ್ನು ಹೆದೆಯೇರಿಸಿದವರಿಗೆ ಮಾತ್ರವೇ ತಾನು ಸೀತೆಯನ್ನು ಕೊಡುವುದಾಗಿ ಹೇಳುತ್ತಾನೆ. ಜನಕನು ವೈರಾಗ್ಯಮೂರ್ತಿಯಾದ ಜನಕನ ಒಳಗೂ ತಿಳಿದಿತ್ತೋ ಏನು, ಸೀತಾಮಾತೆ ಜಗಜ್ಜನನಿ. ಅಂತಹ ಜಗಜ್ಜನನಿಯನ್ನು ಕೈ ಹಿಡಿಯಬೇಕಾದರೆ ಮಹಾವಿಷ್ಣುವೇ ಬರಬೇಕು. ಮಹಾವಿಷ್ಣುವಲ್ಲದೆ ಶಿವಧನುಸ್ಸನ್ನು ಎತ್ತುವ ಶಕ್ತಿ ಬೇರೆ ಯಾರಿಗೆ ತಾನೇ ಇರುತ್ತದೆ?
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.